ರೋಗ ರುಜಿನಗಳ ಜೊತೆ ಕಣ್ಣುಗಳ ದೃಷ್ಟಿ ಮಂದಾಗುವುದು ಕೂಡ ಆರೋಗ್ಯ ಸಂಬಂಧಿ ಡಾಕ್ಟರ್ ಕೆಎಸ್ ರೆಡ್ಡಿ. ಜಿಲ್ಲಾಡಳಿತ ಕೊಪ್ಪಳ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಕುಟುಂಬಶ್ರೀ ಫೋರ್ ಜಿ ದಿವ್ಯಾಂಗ ಶಿಕ್ಷಣ ಹಾಗೂ ಕಲ್ಯಾಣ ಸಂಸ್ಥೆ ಕುಷ್ಟಗಿ ಮತ್ತು ಕುಷ್ಟಗಿ ತಾಲೂಕಿನ ಗ್ರಾಮೀಣ ನಗರ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರ ಸಂಯುಕ್ತಾಶ್ರಯದಲ್ಲಿ ಹಿರಿಯ ನಾಗರಿಕರ ಕಣ್ಣಿನ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕರ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಕೆಎಸ್ ರೆಡ್ಡಿ ತಪಾಸಣೆ ಮಾಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಹಿರಿಯ ನಾಗರಿಕರಿಗೆ ವಯಸ್ಸಹಜ ಬೇರೆ ಬೇರೆ ರೋಗ ರುಜಿನಗಳು ಜೊತೆಗೆ ಕಣ್ಣುಗಳ ದೃಷ್ಟಿ ಮಂದಾಗುವುದು ಕೂಡ ಆರೋಗ್ಯ ಸಂಬಂಧಿ ಸಮಸ್ಯೆಯಾಗಿರುತ್ತದೆ. ಇದರಿಂದ ಹಿರಿಯರು ಇನ್ನೊಬ್ಬರ ಮೇಲೆ ಸಂಪೂರ್ಣ ಅನಿವಾರ್ಯವಾಗಿ ಅವಲಂಬನೆಯಾಗಬೇಕಾಗುತ್ತದೆ. ಅಂಗೈಯಲ್ಲಿನ ಗೆರೆಗಳು ಕಾಣದಾಗ ಕಣ್ಣಿನ ದೃಷ್ಟಿ ಸಾಮರ್ಥ್ಯ ಕಡಿಮೆಯಾಗಿದೆ ಮತ್ತು ಕಣ್ಣ ಪೊರೆ ಬೀಳಲಾರಂಭಿಸುವ ಮುಂಚೆ ಮುನ್ನೆಚ್ಚರಿಕೆ ಕ್ರಮವಹಿಸಿ ನೇತ್ರ ತಜ್ಞರನ್ನ ಸಂಪರ್ಕಿಸಿ ಕನ್ನಡಕ ಇಲ್ಲವೇ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕುಡುಮ ಶ್ರೀ ಫೋರ್ ಜಿ ಸಂಸ್ಥೆ ಅಧ್ಯಕ್ಷ ಕಿರಣ ಜ್ಯೋತಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಷ್ಟಗಿ ಎಂಆರ್ಡಬ್ಲ್ಯೂ ಚಂದ್ರಶೇಖರ್ ಹಿರೇಮನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊಪ್ಪಳದ ಲಯನ್ಸ್ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಮನೋಹರ್ ಪತ್ತಾರ್ ಅವರು ಮೂವತ್ತೈದು ಜನ ಹಿರಿಯ ನಾಗರಿಕರ ಕಣ್ಣಿನ ತಪಾಸಣೆ ಮಾಡಿದ್ರು. ಆ ಪೈಕಿ ಹದಿನಾರು ಜನರಿಗೆ ಕಣ್ಣಿನ ಪೊರೆ ಬಂದಿದ್ದು, ಹತ್ತೊಂಬತ್ತು ಜನರಿಗೆ ಕನ್ನಡಕ ಮತ್ತು ಕಣ್ಣಿನ ಸಂರಕ್ಷಣಾ ಕ್ರಮಗಳ ಬಗ್ಗೆ ತಿಳುವಳಿಕೆ ನೀಡಿದ್ರು. ಎಂಆರ್ಡಬ್ಲ್ಯೂ ಹಾಗೂ ವಿಆರ್ಡಬ್ಲ್ಯೂ ಒಕ್ಕೂಟದ ಜಿಲ್ಲಾಧ್ಯಕ್ಷ ಆದಪ್ಪ ಮಾಲಿ ಪಾಟೀಲ್ ನಿರೂಪಿಸಿ ಬಸವರಾಜ್ ಗಾಣಿಗೇರ್ ಸ್ವಾಗತಿಸಿ ವಂದಿಸಿದರು.
ಅಷ್ಟು ಜನ ನೇತ್ರ ತಜ್ಞರಿದ್ರು ಸಹಿತ ನಮ್ಮ ಹೈದರಾಬಾದ್ ಕರ್ನಾಟಕ ಏರಿಯಾದಲ್ಲಿ ಆ ನೇತ್ರ ತಜ್ಞರ ಕೊರತೆ ಇದ್ದೇ ಇದೆ, ಗೊತ್ತಾಯ್ತಿಲ್ಲ. ಸರ್ವಾಂಗ ನಾಮ್ ನಯನ ಪ್ರಧಾನಂ. ಕಣ್ ಕಾಣ್ತಿದ್ರೆ ಏನಾರ ಒಂದು ಮಾಡ್ಬೋದು, ಕಣ್ಣೇ ಕಾಣಂಗಿಲ್ಲ ಅಂತಂದಾಗ ಏನಾಗುತ್ತೆ ಅಂತಂದ್ರೆ ಬೇರೆಯವ್ರ ಮೇಲೆ ಅವಲಂಬನೆ ಮಾಡ್ಬೇಕಾಗತ್ತೆ, ಬೇರೆಯವ್ರ ಮೇಲೆ.